ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿ ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸೋಮವಾರ. ಎದ್ದೊಳೋದು ಒಂದು ಸ್ವಲ್ಪ ಲೇಟ್ ಆಯಿತು, 7:30 ಆಗೋಯ್ತು. ಒಂದು ಸ್ವಲ್ಪ ಲೇಟಾಗಿಯೇ ದಿನಾನೂ ಕೂಡ ಸ್ಟಾರ್ಟ್ ಆಯಿತು. ಹಾಗೇ ನಿನ್ನೆ ಸಂಡೇ ನೈಟ್ ಪಾತ್ರೆನೂ ತೊಳೆದಿರಲಿಲ್ಲ. ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡಬೇಕು ಅಂತಲೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಇವಾಗ ಒಂದೊಂದಾಗಿ ಯಾವ ರೀತಿ ಕೆಲಸಗಳನ್ನ ಮ್ಯಾನೇಜ್ ಮಾಡ್ತೀನಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಎದ್ದ ತಕ್ಷಣ ಕಿಟಕಿ ಮತ್ತು ಬಾಗಿಲೆಲ್ಲನೂ ಕೂಡ ತೆಗೆದ್ಬಿಡ್ತೀನಿ. ಒಳಗಡೆ ತಂಪಾಗಿರೋ ಗಾಳಿ ಬರಲಿ ಅಂತ ಕಿಟಕಿ ಬಾಗಿಲೆಲ್ಲನೂ ಕೂಡ ತೆಗ್ದಿದ್ದು ಆದಮೇಲೆ ಮಾಡೋ ಕೆಲಸನೇ ಕಸ ಗುಡಿಸೋದು. ಒಂದು ಕಡೆಯಿಂದ ಎಲ್ಲನೂ ಕೂಡ ನೀಟಾಗಿ ಕಸ ಗುಡಿಸ್ಕೊಂಬಿಟ್ರೆ ಆಮೇಲೆ ಮಾಪ್ ಮಾಡಬೇಕಾದ್ರೆ ಇನ್ನೊಂದು ಸಲ ಕಸ ಗುಡಿಸೋ ಅವಶ್ಯಕತೆ ಇರಲ್ಲ. ಮತ್ತು ಕಸ ಗುಡಿಸಿನೇ ಒಲೆ ಹಚ್ಚೋದ್ರಿಂದ ಫಸ್ಟಿಗೆ ಇದೇ ಕೆಲಸ ಮಾಡಿಕೊಂಡ್ರೆ ಬೆಟರು. ಅದಕ್ಕೇ ಎಲ್ಲ ಕಡೆನೂ ಕೂಡ ನೀಟಾಗಿ ಕಸನ ಬಳಿತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ರು ಲೇಟಾಗಿ ಎದ್ರು ನಾನು ಮಾಡೋ ಕೆಲಸನೇ ಇದು. ಫಸ್ಟಿಗೆ ಕಸ ಗುಡಿಸ್ಕೊಂಬಿಡ್ತೀನಿ. ಬೆಳಗ್ಗೆ ಎಷ್ಟೇ ಬೇಗ ಎದ್ದರೂ ಕೂಡ ಅಷ್ಟೇ, ಎಷ್ಟೇ ಲೇಟಾಗಿ ಎದ್ದರೂ ಕೂಡ ಅಷ್ಟೇ, ಫಸ್ಟು ಕಸ ಗುಡಿಸಿನೇ ಆಮೇಲೆ ಮುಂದಿನ ಕೆಲಸ ಮಾಡ್ಕೊತೀನಿ. ಮಾಪ್ ಮಾಡೋದಾಗಿರ್ಬೋದು, ರಂಗೋಲಿ ಹಾಕೋದಾಗಿರ್ಬೋದು, ಪೂಜೆ, ಇದೇ ಥರ ಡೈಲಿ ರೊಟೀನು. ಲೇಟಾಗಿ ಎದ್ದರೂ ಅದೇ ರೊಟೀನ್ ಇರುತ್ತೆ, ಸ್ವಲ್ಪ ಬೇಗ ಎದ್ದರೂ ಕೂಡ ಅದೇ ರೊಟೀನ್ ಇರುತ್ತೆ. ಅಂದರೆ ಲೇಟಾಗಿದ್ದರೆ ಒಂದು ಸ್ವಲ್ಪ ಫಾಸ್ಟಾಗಿ ಯಾವ ರೀತಿ ಮಾಡ್ಕೊತೀನಿ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ನು ಕಸ ಬಳ್ದಿದ್ದೆಲ್ಲನೂ ಕೂಡ ಆಯಿತು. ಇನ್ನು ಅಂಗಳ ಕಸನೂ ಕೂಡ ಬಳ್ದು ಒಂದು ಸ್ವಲ್ಪ ನೀರು ಹಾಕಿದೆ. ಸಗಣಿಯನ್ನು ಸಾರ್ಸೋಕೆ ಹೋಗಿರಲಿಲ್ಲ. ನಿನ್ನೆ ಸಾಯಂಕಾಲ ಮಳೆ ಬರ್ತಾಯಿತ್ತು, ಅದಕ್ಕೇ ಸಾರಿಸ್ಲಿಲ್ಲ. ಇನ್ನು ಬೆಳಿಗ್ಗೆ ಸಾರಿಸ್ಬೇಕಂದ್ರೆ ಲೇಟಾಗಿ ಎದ್ಬಿಟ್ಟೆ ಅಲ್ವಾ, ಅದಕ್ಕೇನು ಸಗಣಿಯನ್ನು ಸಾರ್ಸೋಕೆ ಹೋಗಿಲ್ಲ. ಹಂಗೇನೆ ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡೆ. ನನಗೆ ರಂಗೋಲಿ ಅಷ್ಟೊಂದಾಗಿ ಹಾಕಕ್ಕೆ ಬರೋದಿಲ್ಲ, ಯಾವ ರೀತಿ ಬರುತ್ತೋ ಅದೇ ರೀತಿಯೇ ಹಾಕ್ತೀನಿ. ಬೆಳಿಗ್ಗೆ ಎದ್ದು ಕಸ ಗುಡಿಸಿ ಈ ಥರ ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡ್ರೆ ಮನೆಗೆ ಒಂದು ಕಳೆ ಬರುತ್ತೆ, ಮನೆ ಕೂಡ ಪಾಸಿಟಿವ್ ವೈಬ್ಸಿಂದ ಕೂಡಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ರಂಗೋಲಿ ಎಲ್ಲನೂ ಕೂಡ ಹಾಕಿ ಬಂದಿದ್ದಾಯಿತು. ಇನ್ನು ಇವತ್ತು ಸೆಪ್ಟೆಂಬರ್ 1 ಅಲ್ವಾ, ಅದಕ್ಕೇ ಒಂದು ಸ್ವಲ್ಪ ಕ್ಯಾಲೆಂಡ್ರನ್ನು ಕೂಡ ತಿರುಗಿಸಿ ಹಾಕ್ಕೊಂಡು ಒಂದು ಸ್ವಲ್ಪ ತಲೆ ನೋಯ್ತಾ ಇತ್ತು ಅಂತ ಒಂದು ಕಪ್, ಚಿಕ್ಕ ಕಪ್ಪಲ್ಲಿ ಟೀ ಮಾಡಿಕೊಂಡು ಕುಡಿದು ನನ್ನ ಹಸ್ಬೆಂಡ್ಗೂ ಕೂಡ ಟೀ ಎಲ್ಲನೂ ಕೂಡ ಹಾಕ್ಕೊಟ್ಟೆ. ಇನ್ನು ರಾತ್ರಿ ಪಾತ್ರೆ ತೊಳೆದಿರಲಿಲ್ಲ, ರಾತ್ರಿ ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ, ಒಂದು ಸ್ವಲ್ಪ ಲೇಝಿ ಆಗಿಬಿಟ್ಟಿದೆ. ಅದಕ್ಕೇ ಕಿಚನ್ ಕೂಡ ಕ್ಲೀನ್ ಮಾಡಿರಲಿಲ್ಲ, ಪಾತ್ರೆನೂ ಕೂಡ ತೊಳೆದಿರಲಿಲ್ಲ, ಹಂಗೆ ಮಲ್ಕೊಂಡ್ಬಿಟ್ಟಿದ್ದೆ. ಬೆಳಗ್ಗೆ ಬೇಗ ಎದ್ದು ಮಾಡ್ಕೊಂಡ್ರಾಯ್ತು ಅಂತ, ಬಟ್ ಬೆಳಗ್ಗೆ ಕೂಡ ಬೇಗ ಎದ್ದೊಳ್ಳಿಲ್ಲ, ಲೇಟಾಗಿಯೇ ಎದ್ಬಿಟ್ಟೆ.
ಅದಕ್ಕೇ ಇವಾಗ ತೊಳ್ಕೊತಿದ್ದೀನಿ. ಏನಿಲ್ಲ, ಒಂದು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ತೊಳ್ಕೊಂಡು ಕೆಲಸ ಮಾಡಿಕೊಂಡ್ರೆ ಆಯಿತು ಅಂತ ಅಷ್ಟೇ. ಇನ್ನು ಬೆಳಗ್ಗೆ ಲೇಟಾಗಿ ಎದ್ದಾಗ ಫಸ್ಟು ಕಸ ಗುಡಿಸಿ ರಂಗೋಲಿ ಹಾಕಿ ಇವಾಗ ಈ ರೀತಿ ಪಾತ್ರೆ ತೊಳ್ಕೊಂಬಿಡ್ತೀನಿ. ಪಾತ್ರೆ ತೊಳ್ಕೊಂಡಿದ್ದಾದಮೇಲೆ ಮುಂದಿನ ಕೆಲಸ ಎಲ್ಲನೂ ಕೂಡ ಈಸಿಯಾಗಿ ಮಾಡ್ಕೋಬೋದು ಅಂತ. ಫಸ್ಟ್ ಇದೇ ಕೆಲಸ ಆದರೆ ಆಮೇಲೆ ನಾವು ಎಲ್ಲ ಕೆಲಸನೂ ಕೂಡ ಆರಾಮಾಗಿ ಮಾಡ್ಕೋಬೋದು ಅಂತ. ನಾರ್ಮಲಾಗಿ ನಾನು ರಾತ್ರಿನೇ ಪಾತ್ರೆನ ತೊಳೆದಿಟ್ಟು ಕಿಚನ್ ಕ್ಲೀನ್ ಮಾಡಿ ಮಲ್ಕೊತೀನಿ. ಬಟ್ ಒಂದೊಂದು ಸಲ ಅದು ಆಗೋದೇ ಇಲ್ಲ. ರಾತ್ರಿ ಕಿಚನ್ ಕ್ಲೀನ್ ಮಾಡೋದು, ಪಾತ್ರೆ ತೊಳೆಯೋಕ್ಕೆ ಆಗೋದಿಲ್ಲ. ಆವಾಗ ಈ ರೀತಿ ಬೆಳಿಗ್ಗೆ ಕ್ಲೀನ್ ಮಾಡ್ಕೊತೀನಿ. ಸ್ವಲ್ಪ ಕೆಲಸನ ಮ್ಯಾನೇಜ್ ಮಾಡಿಕೊಂಡು ಮಾಡಿಕೊಂಡು ಎಲ್ಲ ಕೆಲಸನೂ ಕೂಡ ಬೆಳಿಗ್ಗೆ ಬೇಗ ಕೆಲಸನೇ ಮುಗಿಸ್ಕೊಂಬಿಡ್ತೀನಿ. ನಾರ್ಮಲಾಗಿ ನಾನು ಹೊರ್ಗಡೆನೇ ಪಾತ್ರೆ ತೊಳ್ಕೊತೀನಿ. ಬಟ್ ಒಂದೊಂದು ಸಲ ಇಲ್ಲೇ ಸಿಂಕಲ್ಲಿನೇ ತೊಳ್ಕೊಂಬಿಡ್ತೀನಿ. ಸಿಂಕಲ್ಲಿ ತೊಳೆಯೋದು ಅಷ್ಟೊಂದು ಇಷ್ಟ ಆಗಲ್ಲ. ಒಂದು ಸ್ವಲ್ಪ ಸಿಂಕು ಚಿಕ್ಕದಿರೋದ್ರಿಂದ ಅಷ್ಟೊಂದಾಗಿ ನನಗೆ ಕಂಫರ್ಟಬಲ್ ಆಗಲ್ಲ ಒಳಗಡೆ ಪಾತ್ರೆ ತೊಳೆಯೋದಕ್ಕೆ. ಅದಕ್ಕೇ ರಾತ್ರಿ ಆದರೆ ಹೊರ್ಗಡೆ ತೊಳಿತೀನಿ. ಇನ್ನು ಬೆಳಗ್ಗೆ ಅಂದರೆ ಹೊರ್ಗಡೆ ತೊಳೆಯೋದಕ್ಕೆ ನೀರಿರೋದಿಲ್ಲ ನಲ್ಲಿಯಲ್ಲಿ. ಅದಕ್ಕೇ ಬೆಳಗ್ಗೆ ಆದರೆ ಸಿಂಕಲ್ಲಿ ತೊಳ್ಕೊತೀನಿ. ಇನ್ನು ರಾತ್ರಿ ಸಾಯಂಕಾಲ ಆದರೆ ಹೊರ್ಗಡೆ ನಳಕ್ಕೇ ಕುತ್ಕೊಂಡು ತೊಳ್ಕೊತೀನಿ. ನನಗೆ ಅದೇ ಹೊರ್ಗಡೆ ತೊಳೆಯೋದೇ ಇಷ್ಟ. ಬಟ್ ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಇನ್ನು ಇವತ್ತು ಬೇರೆ ಲೇಟಾಗಿ ಎದ್ಬಿಟ್ಟಿದ್ದೆ, ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಎಲ್ಲ ಕೆಲಸನೂ ಕೂಡ ಬೇಗ ಬೇಗ ಮಾಡ್ಕೊತಿದ್ದೀನಿ. ಪಾತ್ರೆ ಎಲ್ಲನೂ ಕೂಡ ತೊಳೆದಿದ್ದಾಯಿತು. ಇನ್ನು ಒಂದು ಸ್ವಲ್ಪ ಕಿಚನ್ ಕೌಂಟರ್ ಟಾಪ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಗೇನೆ ಒಂದು ಸಲ ಕಿಚನ್ ಕೌಂಟರ್ ಟಾಪ್ನು ಕೂಡ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ನೀರೆಲ್ಲನೂ ಕೂಡ ಸಿಡ್ದಿರುತ್ತೆ, ಕ್ಲೀನ್ ಮಾಡ್ಕೊಳ್ಳೇಬೇಕು. ಕಿಚನ್ ಕೌಂಟರ್ ಟಾಪ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಬೇರೆ ಕೆಲಸ ಮಾಡ್ಕೋಬೇಕು ಅಲ್ವಾ, ಮಾಪ್ ಎಲ್ಲನೂ ಕೂಡ ಮಾಡ್ಕೋಬೇಕು. ಇನ್ನು ಅಷ್ಟೊತ್ತಿಗೆ ಗ್ಯಾಸ್ ಅಂತೂ ಖಾಲಿನೇ ಇರುತ್ತೆ, ರೈಸ್ ಇಟ್ಬಿಟ್ರೆ ಆಯಿತು ಅಂತ ಹೇಳಿ ಪಾತ್ರೆ ತೊಳಿತಾನೆ ಬ್ರೇಕ್ಫಾಸ್ಟ್ ಏನು ರೆಡಿ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಇನ್ನು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಚಿತ್ರಾನ್ನ ಮತ್ತು ಅಲಸಂದೆ ಕಾಳಿನ ವಡೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ ಪಾತ್ರೆ ತೊಳಿತಾನೆ. ಇನ್ನು ಚಿತ್ರಾನ್ನಕ್ಕೆ ರೈಸ್ಗೂ ಕೂಡ ಇಡಬೇಕು ಅಲ್ವಾ, ಇನ್ನು ರೈಸ್ಗೂ ಕೂಡ ಇಟ್ಟು ಬೇರೆ ಕೆಲಸ ಎಲ್ಲನೂ ಕೂಡ ಮಾಡ್ಕೊಳ್ಳೋಣ. ಮತ್ತು ಈಸಿ ಆಗುತ್ತೆ, ಬೇಗ ಬೇಗನೂ ಆಗುತ್ತೆ. ಇಲ್ಲ ಅಂದರೆ ಮಾಪ್ ಮಾಡಿ ಪೂಜೆ ಮಾಡಿ ಬರೋಷ್ಟೊತ್ತಿಗೆ ಎಲ್ಲನೂ ಕೂಡ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಅನ್ನಕ್ಕೂ ಕೂಡ ಇಟ್ಟೆ. ಒಂದು ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ, ಬೇಗ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ನು ಕೂಡ ಕೊಟ್ಕೊಳಿಸ್ಬೋದು ಅಂತ ಹೇಳಿ ಇನ್ನು ರೈಸ್ಗೂ ಕೂಡ ಇಟ್ಟೆ. ಇನ್ನು ಈ ಕಡೆಗೆ ಮಾಪ್ನು ಕೂಡ ಮುಗಿಸ್ಕೊಂಡ್ಬಿಟ್ಟೆ. ಡೈಲಿ ಮಾಪ್ನ ಮಾಡೇ ಮಾಡ್ತೀನಿ, ಒಂದಿನನೂ ಕೂಡ ಮಿಸ್ ಮಾಡೋದಿಲ್ಲ. ಬೆಳಿಗ್ಗೆ ಲೇಟಾಗಿ ಎದ್ದರೂ ಕೂಡ ಅಷ್ಟೇ, ಬೇಗ ಎದ್ದರೂ ಕೂಡ ಅಷ್ಟೇ. ಇನ್ನು ಮಾಪ್ ಎಲ್ಲನೂ ಕೂಡ ಮಾಡ್ಕೊಂಡಿದ್ದಾದಮೇಲೆ ಪೂಜೆ ಮಾಡ್ಕೋಬೇಕು ಅಲ್ವಾ, ಅದಕ್ಕೆ ನಾನು ಕೂಡ ಒಂದು ಸ್ವಲ್ಪ ಫ್ರೆಶ್ನಪ್ ಎಲ್ಲನೂ ಕೂಡ ಆಗಿ ಬರೋಣ ಅಂತ ಅಂದ್ಕೊಂಡು ನಾನು ಕೂಡ ಸ್ನಾನ ಎಲ್ಲನೂ ಕೂಡ ಮುಗಿಸ್ಕೊಂಡು ಬಂದು ಇನ್ನು ಬಾಗಿಲಿಗೆ ಒಂದು ಸ್ವಲ್ಪ ವಿಭೂತಿ ಕುಂಕುಮ ಎಲ್ಲನೂ ಕೂಡ ಹಚ್ಕೊಂಡು ಇವಾಗ ಸಿಂಪಲ್ಲಾಗಿ ಪೂಜೆ ಮಾಡ್ಕೊತಿದ್ದೀನಿ. ಅಷ್ಟು ಗ್ರ್ಯಾಂಡಾಗಿ ಏನು ಪೂಜೆ ಮಾಡ್ಕೊಂಡಿಲ್ಲ, ಮಾಮೂಲಿಯಾಗಿ ಸಿಂಪಲ್ಲಾಗಿ. ಸೋಮವಾರ ಅಲ್ವಾ, ಮನೆ ದೇವ್ರ ವಾರ, ಅದಕ್ಕೇ ಸಿಂಪಲ್ಲಾಗಿ ಚೆಂಡು ಹೂವಿತ್ತು ಮನೇಲಿ, ಅದನ್ನೇ ಇಟ್ಕೊಂಡು ಸಿಂಪಲ್ಲಾಗಿ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಇನ್ನು ಅನ್ನ ಕೂಡ ರೆಡಿಯಾಗಿತ್ತು, ಚಿತ್ರಾನ್ನ ಮಾಡ್ಕೊತಿದ್ದೀನಿ. ಇವತ್ತು ಮಸಾಲ ಚಿತ್ರಾನ್ನ ಮಾಡಬೇಕು ಅಂತ ಅದನ್ನು ಮಾಡ್ಕೊತಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಹಾಗೇ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಹಾಗೇ ಒಂದು ಅರ್ಧ ಕಪ್ಪಷ್ಟು ಹಸಿ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲನೂ ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೋಬೇಕು. ಜಾಸ್ತಿ ಫೈನ್ ಪೇಸ್ಟ್ ಏನೂ ಬೇಡ, ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಆಯಿತು. ಇನ್ನು ರೈಸ್ ಕೂಡ ಆಗಿತ್ತು ಅಲ್ವಾ, ಸಿಂಪಲ್ಲಾಗಿ ಮೊದಲು ಚಿತ್ರಾನ್ನ ಮಾಡಿಕೊಂಡು ಆಮೇಲೆ ಅಲಸಂದೆ ಕಾಳು ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದಾಯಿತು. ಒಂದು ಫೈನ್ ಪೇಸ್ಟ್ ಅಲ್ಲ, ಮಾಮೂಲಿಯಾಗಿ ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಆ ಕಡಾಯಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ. ಎಣ್ಣೆ ಕಾದಾದ ನಂತರ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಿಟಪಟ ಅನ್ನಿಸ್ಕೊಂಡು, ಚಿಟಪಟ ಅಂದಮೇಲೆ ಒಂದು ಸ್ವಲ್ಪ ಶೇಂಗಾನ ಹಾಕ್ಕೊಂಡು ಫ್ರೈ ಮಾಡಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಎಲ್ಲನೂ ಕೂಡ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಮೊದಲಿಗೆ ನಾವೇನು ರುಬ್ಬಿಟ್ಟಿರ್ತೀವಲ್ವ ಕಾಯಿ ಅದೆಲ್ಲನೂ ಕೂಡ ಅದನ್ನು ಇದಕ್ಕೆ ಹಾಕ್ಕೊಂಡು ಹಸಿ ವಾಸನೆ ಹೋಗಬೇಕು. ಕೊಬ್ಬರಿದು ಒಂದು ಸ್ವಲ್ಪ ರಾ ಸ್ಮೆಲ್ ಇರುತ್ತೆ ಅಲ್ವ, ಅದನ್ನೆಲ್ಲನೂ ಕೂಡ ಹೋಗೋ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಒಂದ್ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊತಿದ್ದೀನಿ. ಇವೆರಡನ್ನೂ ಕೂಡ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಬಿಡ್ತಾ ಇದ್ದೀನಿ. ನೀರಿನ ಅಂಶ ಇರುತ್ತಲ್ವ ಕೊಬ್ಬರಿಗೆ, ಒಂದು ಸ್ವಲ್ಪ ನೀರು ಹಾಕಿ ರುಬ್ಬಿರ್ತೀವಲ್ವ, ಅದೆಲ್ಲನೂ ಕೂಡ ಹೋಗೋ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ಮೊದಲಿಗೆ ಉದುರುದ್ರಾಗಿ ಅನ್ನನ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಅನ್ನನ ಹಾಕಿ ಆಮೇಲೆ ಒಂದು ಸ್ವಲ್ಪ ಒಂದು ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಂಡ್ರೆ ಆಯಿತು, ಚಿತ್ರಾನ್ನ ರೆಡಿ ಆಯಿತು. ಮಾಮೂಲಿಯಾಗಿ ಸಿಂಪಲ್ ಚಿತ್ರಾನ್ನ ಮಾಡ್ಕೊಂಡು ತಿಂದು ಬೋರ್ ಆಗಿದ್ರೆ ಒಂದ್ಸಲ ಈ ರೀತಿ ಮಸಾಲ ಚಿತ್ರಾನ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿನ ನಾನು ನೆನೆ ಹಾಕಿರಲಿಲ್ಲ ಅಲ್ವಾ, ಅದಕ್ಕೇ ಅನ್ನ ಒಂದು ಸ್ವಲ್ಪ ದಪ್ಪ ದಪ್ಪ ಆಗಿದೆ. ನೆನೆ ಟೈಮ್ ಇದ್ದರೆ ನೆನೆ ಹಾಕಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದೂ ಕೂಡ ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತಲ್ಲ, ಒಂದು ಸ್ವಲ್ಪ ದಪ್ಪ ದಪ್ಪ ಆಗಿತ್ತು ಅನ್ನ ಅಷ್ಟೇ. ನೆನೆ ಹಾಕಿ ಮಾಡಿದ್ರೆ ಎಲ್ಲನೂ ಕೂಡ ಕರೆಕ್ಟ್ ಆಗುತ್ತೆ. ಇನ್ನು ಚಿತ್ರಾನ್ನ ಎಲ್ಲನೂ ಕೂಡ ಮಾಡ್ಕೊಂಡಿದ್ದಾಯಿತು. ಇನ್ನು ಇವಾಗ ಅಲಸಂದೆ ಕಾಳು ವಡೆನ ರೆಸಿಪಿನೂ ಕೂಡ ಕ್ವಿಕ್ಕಾಗಿ ಶೇರ್ ಮಾಡಿಬಿಡ್ತೀನಿ. ಒಂದು ದೊಡ್ಡ ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೇ ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಸಲು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟೆಲ್ಲನೂ ಕೂಡ ಹಾಕ್ಕೊಂಡು ನೀರು ಹಾಕ್ದೇ ಇದನ್ನು ಒಂದ್ಸಲ ತರ್ತರಿಯಾಗಿ ರುಬ್ಕೋಬೇಕು. ಇದನ್ನು ತರ್ತರಿಯಾಗಿ ರುಬ್ಕೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದೇ ಮಿಕ್ಸರ್ ಜಾರ್ಗೆ ಒಂದು 7ರಿಂದ 8 ತಾಸು ನೆನೆ ಹಾಕಿರುವ ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ವೈಟ್ ಅಲಸಂದೆ ಕಾಳು ಬರುತ್ತೆ ಅಲ್ವಾ, ಅದನ್ನು ಕೂಡ ತೊಗೋಬೋದು. ನಾನು ಬ್ರೌನ್ ಕಲರ್ ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ನೆನೆ ಹಾಕಿರೋ ಅಲಸಂದೆ ಕಾಳನ್ನ ತೊಗೊಂಡು ಮಿಕ್ಸಿಗೆ ಹಾಕಿ ಇದನ್ನು ಕೂಡ ಒಂದು ಸ್ವಲ್ಪ ತರ್ತರಿಯಾಗಿಯೇ ರುಬ್ಕೋಬೇಕು. ತರ್ತರಿಯಾಗಿ ರುಬ್ಕೊಂಡು ನಾವು ಮೊದಲಿಗೆ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಚಿಲ್ಲಿ ಪೇಸ್ಟ್ಗೆ, ಅದಕ್ಕೇ ಇದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ಉಪ್ಪನ್ನ ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಒಂದು ಸ್ವಲ್ಪ ಕರಿಬೇವನ್ನ ಕಟ್ ಮಾಡ್ಕೊಂಡು ಹಾಕ್ಕೊಂಡು, 2 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡು ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂಚೂರು ನೀರು ಹಾಕ್ದೇ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲಸಂದೆ ಕಾಳು ವಡೆ. ಇನ್ನು ಇದನ್ನೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಕೈನ ತೊಳ್ಕೊಂಡು ಆಮೇಲೆ ಮಾಮೂಲಿಯಾಗಿ ವಡಾ ಶೇಪಲ್ಲಾದರೂ ಕಟ್ಕೋಬೋದು, ಎಣ್ಣೆಯಲ್ಲಿ ಕರ್ಕೋಬೋದು, ಅಥವಾ ಈ ಟೈಪ್ ನಾನು ಮಾಡ್ತಿದ್ದೀನಲ್ವ ಕಟ್ಲೆಟ್ ಟೈಪ್ ಆ ಥರನಾದರೂ ಮಾಡ್ಕೋಬೋದು. ಇವಾಗ ಮೊದಲಿಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಚೆನ್ನಾಗಿ ಕುದೀತು. ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಈ ರೀತಿಯಾಗಿ ತಟ್ಟಿ ಎಣ್ಣೆಯಲ್ಲಿ ಕರ್ಕೊಂಡ್ರೆ ಆಯಿತು. ಅಲಸಂದೆ ಕಾಳಿನ ವಡ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಚಿತ್ರಾನ್ನ ಜೊತೆ ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಕೂಡ ತೊಗೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇನ್ನು ವಡ ಎಲ್ಲನೂ ಕೂಡ ಒಂದು ಸ್ವಲ್ಪ ವಡ ಎಲ್ಲನೂ ಕೂಡ ಮಾಡ್ತಾ ಹಾಗೇ ಕರಿಲಿಕ್ಕೆ ಎಣ್ಣೆಲಿ ಹಾಕಿ ಅದು ಫ್ರೈ ಆಗೋ ತನಕ ಆ ಕಡೆಗೆ ನನ್ನ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಕೂಡ ಕಟ್ಟಿ ಅವ್ರಿಗೆ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಹಾಕ್ಕೊಟ್ಟೆ. ವಡ ಎಲ್ಲನೂ ಕೂಡ ಬ್ರೇಕ್ಫಾಸ್ಟಿಗೆ ಕಟ್ಟಬೇಕು ಅಂತ ಮತ್ತೆ ಇವಾಗ ಮಾಡ್ಕೊತಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಆವಾಗಲೇ ಹೇಳ್ದಾಗೆ ಪ್ಲ್ಯಾನ್ ಏನೂ ಇರಲಿಲ್ಲ ಅಂತ. ಇವಾಗ ನಿಮ್ಗೆ ಸ್ವಲ್ಪ ಜನಕ್ಕೆ ಡೌಟ್ ಬಂದಿರ್ಬೋದು, ಪ್ಲ್ಯಾನ್ ಇಲ್ಲದೇ ಅಲಸಂದೆ ಕಾಳನ್ನ ನೆನೆ ಹಾಕಿದ್ರ ಅಂತ. ನಿಜವಾಗ್ಲೂ ನಾನು ಸಾಂಬಾರು ಮಾಡಬೇಕು ಅಂತ ನೆನೆ ಹಾಕಿದ್ದೆ, ಬಟ್ ಪಾತ್ರೆ ತೊಳಿತಾ ತೊಳಿತಾ ನನಗೆ ಫ್ಲ್ಯಾಶ್ ಆಯಿತು, ಅಲಸಂದೆ ಇದಲ್ವ ಅದರಲ್ಲಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು ಸಾಂಬಾರು ಪಲ್ಯ ಇದೆಲ್ಲ ಮಾಡ್ತಾ ಕುಂತ್ರೆ ಇನ್ನೂ ತುಂಬಾ ಟೈಮ್ ಆಗಿಬಿಡುತ್ತೆ. ಅಲಸಂದೆ ಕಾಳಿನ ವಡೆ ಮಾಡಿ ಚಿತ್ರಾನ್ನ ಮಾಡಿದ್ರೆ ಲಂಚ್ ಬಾಕ್ಸ್ಗೂ ಕೂಡ ಆಗುತ್ತೆ, ಮತ್ತು ರೆಸಿಪಿನೂ ಕೂಡ ಶೇರ್ ಮಾಡಿದಾಗ ಆಗುತ್ತೆ ಅಂತ ಹೇಳಿ ಈ ಐಡಿಯಾನ ಮಾಡಿ ಅಲಸಂದೆ ಕಾಳು ವಡ ಮಾಡಿದೆ. ಈ ರೆಸಿಪಿ ನನಗೆ ಮೊದಲೇ ಗೊತ್ತಿತ್ತು, ಬಟ್ ಯಾವಾಗಲೂ ಕೂಡ ಶೇರ್ ಮಾಡಿರಲಿಲ್ಲ. ರೆಸಿಪಿನ ನಾನು ಮಾಡಿರಲಿಲ್ಲ ಮತ್ತು ರೆಸಿಪಿನ ಶೇರ್ ಕೂಡ ಮಾಡಿರಲಿಲ್ಲ. ಅದಕ್ಕೇ ಇವತ್ತು ಶೇರ್ ಮಾಡ್ದಂಗೂ ಕೂಡ ಆಗುತ್ತೆ. ನನಗೆ ಇನ್ಸ್ಟಂಟಾಗಿ ಕ್ವಿಕ್ಕಾಗಿ ಆಗೋ ಥರ ಒಂದು ರೆಸಿಪಿನೂ ಕೂಡ ಸಿಗುತ್ತೆ. ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಬ್ರೇಕ್ಫಾಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಮಾಡಿದ್ದು. ನಿನ್ನೆ ಬೆಳಿಗ್ಗೆನೇ ಅಲಸಂದೆ ನೆನೆಸಿ ಸಾಯಂಕಾಲ ಸಾರು ಮಾಡೋಣ ಅಂದ್ಕೊಂಡೆ, ಅಂದರೆ ಸಂಡೇ ನೈಟ್ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಬಟ್ ಮಾಡಲಿಲ್ಲ. ಅದಕ್ಕೇ ನೀರನ್ನೆಲ್ಲನೂ ಕೂಡ ಶೋಧಿಸಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ನಿನ್ನೆ ನೆನೆಸಿ ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೂ ಕೂಡ ಅಲಸಂದೆ ವಡ ಮಾಡೋದಕ್ಕೆ ಯೂಸ್ ಆಯಿತು. ಇನ್ನು ಎಲ್ಲನೂ ಕೂಡ ಅಲಸಂದೆ ವಡ ಎಲ್ಲನೂ ಕೂಡ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡೆ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡಿದ್ದಾದಮೇಲೆ ಒಂದು 10-11 ಗಂಟೆಗೆ ಹಂಗೆ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ನಿನ್ನೆ ಸಾಯಂಕಾಲನೇ ಬಟ್ಟೆ ಒಣಗಾಕಿದ್ದೆ, ಬಟ್ ತಗೊಂಡು ಬಂದಿರಲಿಲ್ಲ. ಅದನ್ನು ಇವಾಗ ತೊಗೊಂಡು ಬಂದು ಎಲ್ಲನೂ ಕೂಡ ಮಡಚಿ ಇಡ್ತಾ ಇದ್ದೀನಿ. ಇಷ್ಟೇ ನನ್ನ morning routine. ಇನ್ನು ಬಟ್ಟೆ ಒಗಿಬೇಕು ಅಂದರೆ ಮಳೆ ಬರ್ತಾಯಿತ್ತು, ಅದಕ್ಕೇ ಬಟ್ಟೆ ಏನೂ ಒಗಿಲಿಲ್ಲ. ಇನ್ನು ಬ್ರೇಕ್ಫಾಸ್ಟ್ ಆದಮೇಲೆ ಇನ್ನೊಂದು ಸಲ ಪಾತ್ರೆ ತೊಳೆದು ಕಿಚನ್ ಕ್ಲೀನಿಂಗ್ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಅದನ್ನು ನಾನು ವ್ಲಾಗ್ ಏನೂ ಶೂಟ್ ಮಾಡಲಿಲ್ಲ, ಪದೇ ಪದೇ ಅದೇ ಅಂದರೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಂತ ಹೇಳಿ. ಇನ್ನು ಬಟ್ಟೆ ಎಲ್ಲನೂ ಕೂಡ ಮಡಚಿಟ್ಟಿದ್ದಾದಮೇಲೆ ಮಾಮೂಲಿಯಾಗಿ ಬೇರೆ ಕೆಲಸ ಇರುತ್ತೆ ಅಲ್ವಾ, ಸ್ಟಿಚಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ಏನಾದರೂ ಒಂದು ಕೆಲಸ ಅಂತೂ ಇದ್ದೇ ಇರುತ್ತೆ ಅಲ್ವಾ.
ಅದನ್ನು ಮಾಡ್ಕೊಳ್ಳೋದು. ಇವಾಗ ಎಲ್ಲ ಬಟ್ಟೆಗಳನ್ನು ಕೂಡ ಮಡಚಿಡ್ತಿದ್ದೀನಿ. ನನಗೆ ಕಷ್ಟವಾದ ಕೆಲಸ ಅಂದರೆ ಅದನ್ನೇ, ಇದೇ ಬಟ್ಟೆ ಮಡ್ಚೋದು. ಈ ಕೆಲಸ ಅಂದರೆ ಆಗೋದಿಲ್ಲ, ಬಟ್ ಹಂಗೆ ಇಟ್ಬಿಟ್ರೆ ಕಬೋರ್ಡೆಲ್ಲನೂ ಕೂಡ ಮೆಸ್ಸಿ ಮೆಸ್ಸಿ ಆಗಿಬಿಡುತ್ತೆ ಅಂತ ಅನಿವಾರ್ಯಕ್ಕೆ ಎಲ್ಲ ಬಟ್ಟೆಗಳನ್ನು ಕೂಡ ಮಡಚಿ ಆರ್ಗನೈಸ್ ಮಾಡ್ಕೊತೀನಿ. ಇನ್ನು ಬಟ್ಟೆ ಎಲ್ಲನೂ ಕೂಡ ಮಡ್ಚಿಟ್ಕೊಂಡಿದ್ದಾಯಿತು. ಇನ್ನು ಹಸ್ಬೆಂಡ್ ಒಂದು ಸ್ವಲ್ಪ ಪೇರ್ಲ ಹಣ್ಣು ಮತ್ತು ಧೂಪ ಎಲ್ಲನೂ ಕೂಡ ಖಾಲಿಯಾಗಿತ್ತು, ಅದನ್ನು ತೊಗೊಂಡು ಬಂದಿದ್ದರು. ಅದನ್ನು ಎಲ್ಲನೂ ಕೂಡ ಓಪನ್ ಮಾಡಿ ಒಂದು ಬಾಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಯಾಕಂದರೆ ಪೂಜೆ ಮಾಡುವಾಗ ಧೂಪನ ಹಾಕಲಿಕ್ಕೆ ಈಸಿ ಆಗುತ್ತೆ, ಆರಾಮಾಗಿ ತಗೋಬೋದು ಬಾಕ್ಸಿಂದ ಅಂತ ಹೇಳಿ. ಇನ್ನು ಇವಾಗ ತೋರಿಸ್ತಿದ್ದೀನಲ್ವ, ಆ ಧೂಪ ಸೋಮವಾರ ಶುಕ್ರವಾರ ಹಾಕ್ತೀನಿ. ಒಂದೊಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ ಧೂಪ. ಅದಕ್ಕೇ ಸೋಮವಾರ ಶುಕ್ರವಾರ ಸಿಂಪಲ್ಲಾಗಿ ಹಬ್ಬದ ಪೂಜೆ ಈ ಥರ ಮಾಡಿದಾಗ ಈ ಧೂಪನ ಬಳಸ್ತೀನಿ. ಇನ್ನು ಮಾಮೂಲಿಯಾಗಿ ಡೈಲಿ ದೀಪ ಹಚ್ಚಿದಾಗ ಧೂಪ ಹಾಕ್ತೀನಲ್ವ, ಆವಾಗ ನಾನು ವೆಟ್ ಧೂಪನ ಬಳಸ್ತೀನಿ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಅಂದರೆ ಮಾಮೂಲಿಯಾಗಿ ಒಂದು ರೇಂಜಿಗಿರುತ್ತೆ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ತೋರಿಸ್ತಿದ್ದೀನಲ್ವ, ಇದೇ ವೆಟ್ ಧೂಪ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿಯಾಗಿ ಡೈಲಿ ಪೂಜೆಗೆ ಇದನ್ನು ಬಳಸ್ತೀನಿ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching.